ಮಾತನಾಡಲಿಕ್ಕಿದ್ದಾರೆ.
ಇದೊಂದು ಅಪರೂಪವಾದಂಥ ವೇದಿಕೆ. ಈ ವೇದಿಕೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತ ಶಾಸಕರೇ, ಭಾರತೀಯ ಜನತಾ ಪಕ್ಷದ ಮತ್ತು JDSನ ಜಿಲ್ಲಾಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ಹಿರಿಯರಾದಂಥ ಯತ್ನಾಳ್ರ ಸಹಿತ ಎಲ್ಲ ಗೌರವಾನ್ವಿತ ಮುಖಂಡರೇ, ನನ್ನೆಲ್ಲ ಬಂಧುಗಳೇ ಮತ್ತು ಸ್ನೇಹಿತರೆ, ನನಗಿಂತ ಕಿರಿಯರ ಶುಭಾಶಯ ಕೋರಿ, ನನಗಿಂತ ಹಿರಿಯರ ಆಶೀರ್ವಾದವನ್ನು ಕೋರಿ ಇನ್ನು ಕೆಲವೇ ನಿಮಿಷದಲ್ಲಿ ಒಳ್ಳೆಯ ಮುಹೂರ್ತದಲ್ಲಿ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ನೀವೆಲ್ಲರೂ ನನ್ನ ಗೆಲುವಿಗೆ ಹಾರೈಸಬೇಕು ಅಂತ ನನ್ನ ವಿನಂತಿ ಇದೆ. 1992ರ ಆಸುಪಾಸಲ್ಲಿ ಭಾರತೀಯ ಜನತಾ ಪಕ್ಷದ ಮೂಲಕ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಾನು ಸಕ್ರಿಯ ಚುನಾವಣೆ ರಾಜಕಾರಣಕ್ಕಿಳಿದೆ. ಡಾಕ್ಟರ್ VS ಆಚಾರ್ಯನ ನೆನಪಿಸಿಕೊಳ್ಬೇಕು. ಆಚಾರ್ಯರಂಥ ಹಿರಿಯರು ಮತ್ತು ಅನೇಕ ಹಿರಿಯರು ನನಗೆ ಮಾರ್ಗದರ್ಶನ ಮಾಡಿ, ಸೋಮಣ್ಣ ಆಚಾರ್ಯರು, ಗುಜ್ಜಾಡಿ ಅಂತ ಹಿರಿಯರು ನನಗೆ ಮಾರ್ಗದರ್ಶನ ಮಾಡಿ, ಪಾರ್ಟಿಯಿಂದ ತಾಲೂಕು ಪಂಚಾಯತ್ ಸದಸ್ಯನಾದೆ, ಜಿಲ್ಲಾ ಪಂಚಾಯತ್ ಸದಸ್ಯನಾದೆ. 2 ಸಾರಿ ಬ್ರಹ್ಮಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವಂಥ ಅವಕಾಶ ಆಯಿತು ನನಗೆ. ನಂತರ ಕರ್ನಾಟಕದ ರಾಜಕಾರಣದಲ್ಲಿ ನನಗೆ ಸಿಕ್ಕಿರುವಂಥ ಅವಕಾಶ, ಪಾರ್ಟಿ ಕೊಟ್ಟಿರುವಂಥ ಅವಕಾಶವನ್ನು ಬಳಸಿಕೊಂಡು 4 ಸಾರಿ MLC ಆಗಲಿಕ್ಕೆ ನನಗೆ ಅವಕಾಶಗಳಾಯಿತು. ಪಾರ್ಟಿ ನನ್ನನ್ನು 3 ಸಾರಿ ಮಂತ್ರಿ ಮಾಡ್ತು, 2 ಸಾರಿ ವಿರೋಧ ಪಕ್ಷ ನಾಯಕನಾಗಿ ಮಾಡ್ತು. ಈ ಸುದೀರ್ಘ ಅವಧಿಯ ರಾಜಕಾರಣದಲ್ಲಿ ನನ್ನ ಮಿತಿಯೊಳಗೆ ಶಕ್ತಿ ಮೀರಿ ಪಾರ್ಟಿಗೆ ಮತ್ತು ಸರ್ಕಾರಕ್ಕೆ ಕೆಲಸ ಮಾಡಿದ್ದೇನೆ ಅನ್ನುವಂಥ ವಿಶ್ವಾಸ ನಾನು ಹೊಂದಿದ್ದೆ. ಉಡುಪಿ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷನಿಂದ ಪ್ರಾರಂಭವಾಗಿ ರಾಜ್ಯದ OBC ಮೋರ್ಚಾದ ರಾಜ್ಯಾಧ್ಯಕ್ಷನವರೆಗೆ ಪಾರ್ಟಿ ಕೊಟ್ಟಿರುವಂಥ ಸಂಘಟನಾತ್ಮಕವಾದ ಕೆಲಸವನ್ನು ನಿಷ್ಠೆಯಿಂದ ಮಾಡಿದ್ದೆ ಅನ್ನುವಂಥ ವಿಶ್ವಾಸ ಹೊಂದಿದ್ದೆ ನಾನು. ಬರುವ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾದ ನನ್ನನ್ನು ಗೆಲ್ಲಿಸುವುದರ ಮೂಲಕ ರಾಷ್ಟ್ರಭಕ್ತ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಮಾಡಲಿಕ್ಕೆ ಆಶೀರ್ವಾದ ಮಾಡಬೇಕು ಅಂತೇಳಿ ವಿನಂತಿ ಮಾಡಲಿಕ್ಕೆ ಬಂದೆ. ಯಾರಾದರೂ ಕೋಟ ಶ್ರೀನಿವಾಸ ಪೂಜಾರಿ ಏನು ಮಾಡಿದ್ದಾನೆ ಅಂತ ಅಧಿಕಾರದಲ್ಲಿ ಕೇಳ್ತಾರೆ ಅಂತ ಅನಿಸೋದಿಲ್ಲ, ಕೇಳಿದ್ರೆ ನಿಮ್ಗೆ ಗೊತ್ತಿರಲಿ ಅಂತ ಹೇಳಿದೆ. 2013ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮುಜರಾಯಿ ಮಂತ್ರಿಯಾಗಿ ನನಗೆ ಅವಕಾಶ ಸಿಕ್ಕಿತ್ತು. ಆವಾಗ ಮುಜರಾಯಿ ಮಂತ್ರಿಯನ್ನು ತಗೊಳ್ಳಿಕ್ಕೆ ಎಲ್ಲ ಹೆದರ್ತಾ ಇದ್ರು. ಮುಜರಾಯಿ ಮಂತ್ರಿ ತಗೊಂಡವರು ಉದ್ಧಾರ ಆಗುದಿಲ್ಲ ಅಂತೇಳಿ ಮಾತಿತ್ತು. ಈಗಲೂ ಇದ್ದಿರ್ಬೋದು, ನನಗೆ ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ ಎಂತ ಸುನಿಲ್ ಕುಮಾರ್, ನಾನು ತಗೊಂಡ ಮೇಲೆ ಅದು ಹೆಸರೆಲ್ಲ ಚೇಂಜ್ ಆಯ್ತಂತೆ ಈಗ.
ಮುಜರಾಯಿ ಮಂತ್ರಿಯಾದಾಗ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಬಡವರ ದೇವರುಗಳಾದಂಥ ಕಲ್ಕುಡ್ಕ, ಪಂಜುರ್ಲಿ, ಅಮ್ಮ, ಮಾರಮ್ಮ, ಇಂಥ ನಾಗದೇವರು, ನಾರಾಯಣಗುರು, ಕೊರಗಜ್ಜ ಇಂಥ ದೇವಸ್ಥಾನಗಳಿಗೆ ಬಬ್ಬುಸ್ವಾಮಿ ಹಣ ಬಿಡುಗಡೆ ಮಾಡುವಂಥ ಕ್ರಾಂತಿಕಾರಿ ಕಲ್ಪನೆಗೆ ಕೈ ಇಕ್ಕಿದ್ದೆ. ನನ್ನ ನೆನಪಿನ ಪ್ರಕಾರ ಉಡುಪಿ ಜಿಲ್ಲೆಯ 1,000 ದೇವಸ್ಥಾನಗಳಿಗೆ ಹಣ ಬಿಡುಗಡೆ ಮಾಡಿದ್ದೆ. ಹೆಜಮಾಡಿಯಿಂದ ಪ್ರಾರಂಭವಾಗಿ ಬೈಂದೂರಿನವರೆಗೆ ಎಲ್ಲಿಯಾದರೂ ಹೊಸ ದೇವಸ್ಥಾನವನ್ನು ನೀವು ನೋಡಿದರೆ ಭಾರತೀಯ ಜನತಾ ಪಕ್ಷದ ಮುಜರಾಯಿ ಖಾತೆಯಿಂದ ಅದಕ್ಕೆ ಹಣ ಬಂದಿದೆ ಅನ್ನುವಷ್ಟರ ಮಟ್ಟಿಗೆ ದೇವಸ್ಥಾನಗಳು ವಿಜೃಂಭಿಸುವಷ್ಟು, ರಾರಾಜಿಸುವಷ್ಟು ಕೆಲಸಗಳು ನನಗೆ ಮಾಡಲಿಕ್ಕೆ ಅವಕಾಶಗಳಾಗಿತ್ತು ಅಂತ ನಾನು ಅಂದುಕೊಂಡಿದ್ದೇನೆ. ನನ್ನನ್ನು ಹಿಂದುಳಿದ ವರ್ಗದ ಮಂತ್ರಿಯಾಗಿ ಯಡಿಯೂರಪ್ಪನವರು ಅವಕಾಶ ಕೊಟ್ಟಿದ್ದರು. ಧಾರವಾಡದಿಂದ ಒಬ್ಬ ಹುಡುಗ ಫೋನ್ ಮಾಡ್ತಾನೆ, ಶ್ರೀನಿವಾಸ ಪೂಜಾರಿ ಅವರೇ, ನೀವು ಹಿಂದುಳಿದ ವರ್ಗದ ಮಂತ್ರಿ ಅಂತೆ, ಹಾಸ್ಟೆಲ್ನಲ್ಲಿ ಜಾಗ ಸಿಗ್ತಾ ಇಲ್ಲ, ನಾನು ತಗೊಳ್ತಾ ಇಲ್ಲ, ನೀವು 2 ಹೊತ್ತಿನ ಊಟ ಕೊಟ್ಟರೆ ನನಗೆ, ನಾನು ಬಸ್ ಸ್ಟ್ಯಾಂಡಲ್ಲಿ ಮಲಗಿ ಶಾಲೆಗೆ ಹೋಗ್ತೇನೆ ಅಂತಾನೆ. ಆ ಸಂದರ್ಭದಲ್ಲಿ ಅವತ್ತಿನ ಮುಖ್ಯಮಂತ್ರಿಗಳಾಗಿರುವಂಥ ಬೊಮ್ಮಾಯಿಯವರ ಜೊತೆಯಲ್ಲಿ ಮಾತಾಡಿ, ಒಂದೇ ದಿವಸ ನೀವೇನಾದರೂ ದಾಖಲೆಗಳನ್ನು ಪರಿಶೀಲನೆ ಮಾಡಿ 26,000 ಮಕ್ಕಳನ್ನು ಹಾಸ್ಟೆಲ್ನ ಒಳಗೆ ಸೇರ್ಪಡೆ ಮಾಡುವಂಥ ಒಂದು ಕ್ರಾಂತಿಕಾರಿ ಕಲ್ಪನೆಗೆ ನಾನು ಕೈ ಇಕ್ಕಿದೆ ಎನ್ನುವಂಥ ವಿಶ್ವಾಸ ನಾನು ಹೊಂದಿದ್ದೆ. ಅನೇಕ ವಿದ್ಯಾರ್ಥಿಗಳು ನಾವು ಸೈನ್ಯಕ್ಕೆ ಸೇರಬೇಕು, ನಾವು ಸೇನಾಧಿಕಾರಿಗಳಾಗಬೇಕು ಅನ್ನುವಂಥ ಯೋಚನೆಯನ್ನು ಮಾಡ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸೇನಾ ತರಬೇತಿ ಸಂಸ್ಥೆ ಮಾಡಲಿಕ್ಕೆ ಬೇಕಾದಂಥ ಯೋಜನೆಯನ್ನು ರೂಪಿಸಬೇಕು ಅನ್ನುವಂಥ ಯೋಚನೆಯಲ್ಲಿದ್ದರು. ಆ ಸಂದರ್ಭದಲ್ಲಿ ನನ್ನ ಹಿಂದುಳಿದ ವರ್ಗದ ಇಲಾಖೆಯಿಂದ 3 ಸೇನಾ ತರಬೇತಿ ಸ್ವರೂಪವನ್ನು ಪ್ರಾರಂಭ ಮಾಡಿದೆ, ನೋಡೋಣ ಅಂತ ಹೇಳಿ. ಅದರಲ್ಲಿ ನಿಮ್ಮ ಬಾರ್ಕೂರಿನಲ್ಲಿರುವಂಥ ಕೋಟಿ ಚೆನ್ನೆ ಸೇನಾ ತರಬೇತಿ ಸಂಸ್ಥೆ ಕೂಡ ಬಂದು ಆ ಮಕ್ಕಳಿಗೆ ವಸತಿ, ವಿದ್ಯಾಭ್ಯಾಸ, ವಸತಿ, ಊಟ, ಸಮವಸ್ತ್ರಗಳನ್ನೆಲ್ಲ ಕೊಟ್ಟು ಸರ್ಕಾರಿ ಖರ್ಚಿನಲ್ಲಿ ಆ ಮಕ್ಕಳನ್ನು ತರಬೇತಿ ಮಾಡಿ ಇವತ್ತು ಸೇನಾ ತರಬೇತಿ ಸಂಸ್ಥೆಯಲ್ಲಿರುವಂಥ 40 ಜನ ಮಕ್ಕಳು ಬಾರ್ಕೂರಲ್ಲಿ ಪರೀಕ್ಷೆ ಬರೆದಿದ್ದಾರೆ. ಅದರಲ್ಲಿ 36 ಜನ ಪಾಸಾಗಿದ್ದಾರೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲ, ಭಾರತದಲ್ಲಿ ಇದೊಂದು ದಾಖಲೆ ಎನ್ನುವಂಥ ಭಾವನೆಗಳಿದೆ. ಆ ಹಿನ್ನೆಲೆಯಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಬಂದೆ. ನಮ್ಮ ಸರ್ಕಾರದ ಮೇಲೆ ಕಾಂಗ್ರೆಸ್ನವರು ಆರೋಪ ಮಾಡಿದರು 40% ಸರ್ಕಾರ ಅಂತೇಳಿ. ವಿಧಾನಸೌಧದಲ್ಲಿ ನಾನು ಹೇಳಿದೆ, ನೀವು 40% ಸರ್ಕಾರ ಅಂತೇಳಿ ಆರೋಪ ಮಾಡ್ತಾ ಇದ್ದೀರಿ, ಆಧಾರಗಳನ್ನು ನೀವು ತೋರಿಸಬೇಕಾಗಿಲ್ಲ. 28,000 ಕೋಟಿ ಬಜೆಟ್ ಇರುವಂಥ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಈ ಅನುದಾನವನ್ನು 1 ರೂಪಾಯಿ ದುರುಪಯೋಗ ಆಗದೆ ಖರ್ಚು ಮಾಡಿದ್ದೇನೆ ಅನ್ನುವಂಥ ವಿಶ್ವಾಸ ನನಗಿದೆ. ನೀವು ಆಧಾರ ತೋರಿಸೋದು ಬೇಡ, ಆತ್ಮಸಾಕ್ಷಿ ಕೊಡಿ, ಅರ್ಧ ರೂಪಾಯಿ ಇಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತೇಳಿ ನಾನು ವಿಧಾನಸೌಧದೊಳಗೆ ಹೇಳಿದೆ. ಈಗ ನೋವಿನ ಸಂಗತಿ ಅಂದರೆ, ಅದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿದ್ದರೆ ಕೇಳಬೇಕು ನಮ್ಮ ದಲಿತ ಮೋರ್ಚಾದವರು. ಸಿದ್ದರಾಮಯ್ಯನವರ ಸರ್ಕಾರ 10,500 ಕೋಟಿಯನ್ನು ಕಡಿತಗೊಳಿಸಿದೆ ತನ್ನ ಯೋಜನೆಗೋಸ್ಕರ. 10,500 ಕೋಟಿ ರೂಪಾಯಿಯನ್ನು ಕಡಿತಗೊಳಿಸಿದೆ. ಯಾವ ಉದ್ಧಾರಕ್ಕೋಸ್ಕರ ಮಾಡಿದ್ರಿ? ಉತ್ತರ ಕೊಡುವಂಥ ಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಇಲ್ಲದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂಧುಗಳೇ, ನನ್ನ ವಿನಂತಿ, ಈ ಬರುವಂಥ ಲೋಕಸಭಾ ಚುನಾವಣೆ ಕೇವಲ ಸಾಮಾನ್ಯ ಚುನಾವಣೆ ಅಲ್ಲ. ಮಾಧ್ಯಮಗಳು ಬರೀತಾ ಇದ್ದ, ಭಾರತ ದೇಶದ ರಾಜಕಾರಣದಲ್ಲಿರುವಂಥ ಅನೇಕ ವಿಮರ್ಶಕರು ಹೇಳ್ತಾ ಇದ್ದಾರೆ, ಬರುವ 24ನೇ ತಾರೀಕಿನಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾದಂಥ ಅಭ್ಯರ್ಥಿ ನಾನು ನಿಂತಿರುವಂಥ ಚುನಾವಣೆ ಇದು ಸಾಮಾನ್ಯ ಚುನಾವಣೆ ಅಲ್ಲ, ಭಾರತದ ಭವಿಷ್ಯವನ್ನು ಬರೆಯುವಂಥ ಚುನಾವಣೆ, ಭಾರತದ ಭವಿಷ್ಯವನ್ನು ಬರೆಯುವಂಥ ಚುನಾವಣೆ. ಬದಲಾಯಿತು ಭಾರತ ನರೇಂದ್ರ ಮೋದಿಯವರ ಕಾರ್ಯಶೈಲಿಯಿಂದ, ಬದಲಾಯಿತು ಭಾರತ ನರೇಂದ್ರ ಮೋದಿಯವರ ಸಾಮರ್ಥ್ಯದಿಂದ, ಬದಲಾಯಿತು ಭಾರತ ನರೇಂದ್ರ ಮೋದಿಯವರ ಶಕ್ತಿಯಿಂದ, ಬದಲಾಯಿತು ಭಾರತ ನರೇಂದ್ರ ಮೋದಿಯವರ ಸಮರ್ಪಣಾ ಮನೋಭಾವದ ಸೇವೆಯಿಂದ ಅಂತ ಇಡೀ ಭಾರತ ಯಾಕೆ ಹೇಳುತ್ತೆ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಚಿನ್ನವನ್ನು ಅಡ ಇಟ್ಟಂತ ನನ್ನ ಭಾರತ, ಆಗ ಯಾರು ಪ್ರಧಾನಿ ಆಗಿದ್ರು, ಯಾವ ಪಕ್ಷ ಅಧಿಕಾರದಲ್ಲಿತ್ತು ಅನ್ನೋದ್ರ ಬಗ್ಗೆ ನಾನು ವಿಮರ್ಶೆ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಒಂದು ಕಾಲದಲ್ಲಿ ಆರ್ಥಿಕವಾದಂತಹ ಅಸಮತೋಲವನ್ನು ಸರಿಪಡಿಸುವುದಕ್ಕೋಸ್ಕರ ನಮ್ಮಲ್ಲಿರುವಂಥ ಚಿನ್ನವನ್ನು ಭಾರತ ಸರ್ಕಾರ ವಿಮಾನದ ಮೂಲಕ ವಿದೇಶಕ್ಕೆ ಅಡವಿಟ್ಟಂತ ನನ್ನ ಭಾರತ ಇವತ್ತು ನರೇಂದ್ರ ಮೋದಿ ಪ್ರಧಾನಿ ಆಗಿರೋ 10 ವರ್ಷಗಳ ನಂತರ ಜಗತ್ತಿನ ಹತ್ತಾರು ದೇಶಗಳಿಗೆ ಸಾಲ ಕೊಟ್ಟಂತ ಭಾರತ ಆಗಿ ಪರಿವರ್ತನೆ ಆಯ್ತಲ್ಲ, ಇದು ಬದಲಾದ ಭಾರತ ಅಂತ ಅನ್ಸೋದಿಲ್ವ ನಮಗೆ? ಒಂದು ಕಾಲದಲ್ಲಿ ಮದ್ದುಗುಂಡುಗಳಿಲ್ಲದೆ ಕಷ್ಟಪಡ್ತಿರುವಂಥ ನಮ್ಮ ಸೈನಿಕರು, ಚೀನಾ ಮತ್ತು ಭಾರತಕ್ಕೆ ಯುದ್ಧವಾದಾಗ ನಿಮಗೆ ಯಾರಿಗಾದ್ರೂ ನೆನಪಿದ್ರೆ, ಮದ್ದು ಗುಂಡುಗಳಿಲ್ಲದೆ ಕಷ್ಟಪಡ್ತಿರುವಂಥ ಸೈನಿಕರ ಚಿನ್ನವನ್ನು ಅಡ ಇಟ್ಟಂತ ನನ್ನ ಭಾರತ, ಆಗ ಯಾರು ಪ್ರಧಾನಿ ಆಗಿದ್ರು, ಯಾವ ಪಕ್ಷ ಅಧಿಕಾರದಲ್ಲಿತ್ತು ಅನ್ನೋದ್ರ ಬಗ್ಗೆ ನಾನು ವಿಮರ್ಶೆ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಒಂದು ಕಾಲದಲ್ಲಿ ಆರ್ಥಿಕವಾದಂತಹ ಅಸಮತೋಲವನ್ನು ಸರಿಪಡಿಸುವುದಕ್ಕೋಸ್ಕರ ನಮ್ಮಲ್ಲಿರುವಂಥ ಚಿನ್ನವನ್ನು ಭಾರತ ಸರ್ಕಾರ ವಿಮಾನದ ಮೂಲಕ ವಿದೇಶಕ್ಕೆ ಅಡವಿಟ್ಟಂತ ನನ್ನ ಭಾರತ ಇವತ್ತು ನರೇಂದ್ರ ಮೋದಿ ಪ್ರಧಾನಿ ಆಗಿರೋ 10 ವರ್ಷಗಳ ನಂತರ ಜಗತ್ತಿನ ಹತ್ತಾರು ದೇಶಗಳಿಗೆ ಸಾಲ ಕೊಟ್ಟಂತ ಭಾರತ ಆಗಿ ಪರಿವರ್ತನೆ ಆಯ್ತಲ್ಲ, ಇದು ಬದಲಾದ ಭಾರತ ಅಂತ ಅನ್ಸೋದಿಲ್ವ ನಮಗೆ? ಒಂದು ಕಾಲದಲ್ಲಿ ಮದ್ದುಗುಂಡುಗಳಿಲ್ಲದೆ ಕಷ್ಟಪಡ್ತಿರುವಂಥ ನಮ್ಮ ಸೈನಿಕರು, ಚೀನಾ ಮತ್ತು ಭಾರತಕ್ಕೆ ಯುದ್ಧವಾದಾಗ ನಿಮಗೆ ಯಾರಿಗಾದ್ರೂ ನೆನಪಿದ್ರೆ, ಮದ್ದು ಗುಂಡುಗಳಿಲ್ಲದೆ ಕಷ್ಟಪಡ್ತಿರುವಂಥ ಸೈನಿಕರೊಬ್ಬ ಬರೀತಾನೆ, ಹಿಮದ ಗಡ್ಡೆಯ ಮೇಲೆ ನಾನು ನಿಂತಿದ್ದೇನೆ, ನನ್ನ ಕಾಲಿನ ಸಾಕ್ಸ್ ಹರಿದು ಹೋಗಿ ಐಸ್ ನನ್ನ ಕಾಲಿಗೆ ತಾಗಿ ನನ್ನ ಬಾಯಲ್ಲಿ ರಕ್ತ ಬಂತು ಅಂತ ಬರೀತಾನೆ. ಅಂತ ಸೈನಿಕರು, ಕಷ್ಟಪಡ್ತಿರುವಂಥ ಸೈನಿಕರು ಕಾಲ ಬದಲಾಗಿ ಇವತ್ತು ಮುಂದತ್ತಿ ಬರ್ತಾ ಇರುವಂಥ ಚೀನಾವನ್ನು ಎದುರಿಸುವ ಶಕ್ತಿ ಯಾರಿಗಿದೆ ಅಂತೇಳಿ ಅಮೆರಿಕ ಸಮೀಕ್ಷೆ ಮಾಡಿದರೆ, ಚೀನಾವನ್ನು ಎದುರಿಸುವ ಶಕ್ತಿ ಇವತ್ತು ಅಮೆರಿಕಕ್ಕಿಲ್ಲ, ರಷ್ಯಾಕ್ಕಿಲ್ಲ, ಬ್ರಿಟನ್ಗಿಲ್ಲ. ಚೀನಾದಂಥ ಧೂಂಡಾವರ್ತಿ ಮಾಡುವಂಥ ದೇಶವನ್ನು ಎದುರಿಸುವಂಥ ಶಕ್ತಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಮಾತ್ರ ಸಾಧ್ಯ ಇದೆ ಅನ್ನುವಂಥ ವಿಫಲವಾದಂಥ ವರದಿಗಳು ನಮ್ಮಲ್ಲಿ ಆತ್ಮಸ್ಥೈರ್ಯ ಹೆಚ್ಚಿಸ್ತದೆ. ಬಂಧುಗಳೇ, ನಾನು ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ. ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಪಾರ್ಟಿ ಕೊಟ್ಟಿರುವಂಥ ವೇದಿಕೆಯಲ್ಲಿರುವಂಥ ಎಲ್ಲ ಮುಖಂಡರ ಸಹಕಾರದಿಂದಾಗಿ ಇವತ್ತು ನಾಮಪತ್ರ ಸಲ್ಲಿಸ್ತಾ ಇರುವಂಥ ನನಗೆ ತಾವು 26ನೇ ತಾರೀಕು ಶುಭ ಕಾಮನೆಗಳನ್ನು ಸಲ್ಲಿಸುತ್ತಾ ಮತ ಹಾಕುವುದರ ಮೂಲಕ ಈ ಭಾರತೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಸದರು ಹೆಚ್ಚು ಜನ ಇದ್ದರೆ ಮಾತ್ರ ನಮಗೆ ಬೇಕಾದಂಥ ಪ್ರಧಾನಿಯನ್ನು ಆಯ್ಕೆ ಮಾಡಲಿಕ್ಕೆ ಸಾಧ್ಯ ಇದೆ. ಸಮರ್ಥ ಭಾರತವನ್ನ, ಸಮೃದ್ಧ ಭಾರತವನ್ನ, ಶಕ್ತಿಶಾಲಿ ಭಾರತವನ್ನ, ಸ್ವಾಭಿಮಾನಿ ಭಾರತವನ್ನ ಇಡೀ ಜಗತ್ತಿನಲ್ಲಿ ಭಯೋತ್ಪಾದನೆ ತಾಂಡವಾಡ್ತಾ ಇದ್ರೆ, ಭಾರತದಲ್ಲಿ ಭಯೋತ್ಪಾದಕರ ಮಗ್ಗಲನ್ನು ಮರೆದಂತ ಯಾರಾದರೂ ಒಬ್ಬನೇ ಒಬ್ಬ ರಾಷ್ಟ್ರಭಕ್ತ ಇದ್ರೆ ಅದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಜಗತ್ತು ಹೇಳುವಂತ ಕಾಲಘಟ್ಟದಲ್ಲಿ ಈ ಭಯೋತ್ಪಾದನೆ ನಿಯಂತ್ರಣ ಮಾಡುವುದಕ್ಕೋಸ್ಕರ, ಈ ಭಾರತವನ್ನು ಸಂರಕ್ಷಣೆ ಮಾಡುವುದಕ್ಕೋಸ್ಕರ, ಸ್ವಾರ್ಥರಹಿತವಾದಂಥ ರಾಜಕಾರಣ ಮಾಡುವುದಕ್ಕೋಸ್ಕರ ನಮ್ಮ ದೀನ್ ಜಾರ್ಜ್ ಅವರೊಂದು ಮಾತು ಹೇಳ್ತಾ ಇದ್ರು, ಭಾರತದಲ್ಲಿ ಹಲವಾರು ರೀತಿಯ ರಾಜಕಾರಣಿಗಳಿದ್ದಾರೆ, ರಾಜಕಾರಣವನ್ನೇ ವೃತ್ತಿಯಾಗಿ ಮಾಡಿಕೊಂಡವರು ಇದ್ದಾರೆ, ರಾಜಕಾರಣವನ್ನು ವ್ರತ.